ಆಮೇಲೆ ಈ ಹೊಟ್ಟೆ ಉರಿ ಬೀಳೋರು ತುಂಬಾ ಜಾಸ್ತಿ. ಉರ್ಕೊಳ್ಳೋರ್ಗೆ ನಾನು ಇನ್ನೂ ಉರಿಸ್ತಾನೆ ಇರ್ತೀನಿ. ಇದು ಸುಮ್ನೆ ಫೋನ್ ತಗೊಂಬಂದು ಯೂಸ್ ಮಾಡ್ತಿದೀನಿ ಅಂತ ಅನ್ಕೊಂಡ್ರ? ಖಂಡಿತ ಇಲ್ಲ. ಬನ್ನಿ. ಮೇಕೆ ಮೇಕೆ. ಇದೆರಡ್ರಲ್ಲೂ ನಾನು ಏನ್ ಬರ್ದಿದ್ದೆ ಅಂತ ಇವಾಗ ರಿವೀಲ್ ಮಾಡ್ತೀನಿ ನಿಮ್ ಮುಂದೆ ಅಂತ ಅಂದ್ಬಿಟ್ಟು. But this is not a build up, this is my life. ನಾನ್ ಹೆಂಗ್ ಹೋಗ್ತಾ ಇದೀನಿ ಲೈಫು ಹಂಗೇನೆ ಹಿಂಗ್ ಕುತ್ಕೊಂಡಿದೀನಿ ಅಂತ ಹೇಳ್ಬೋದು. ಕೆಲವ್ರಿಗೆ ನೋಡೋದಕ್ಕೆ ಹುಚ್ಚಾಟ ಅಂತ ಅನ್ನಿಸ್ಬೋದು, ಏ ಏನಪ್ಪ ಇವಳು ಇಷ್ಟು ನೆನ್ಸ್ಕೊಂತಾಳೆ. ಹೌದು, ನಾನು ಪದೇ ಪದೇ ಹೇಳ್ತೀನಿ ಅಂತಲ್ಲ, ಏನೋ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನನಗೆ. ಬಟ್ ನಾನು ಅವ್ರಿಗೆ ಹೇಳಿದ್ದೆ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗಣೇಶ ಹಬ್ಬ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓರ್ಪ ಎಲ್ಲಾರು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಹೆಂಗ್ ಹೋಗುತ್ತೆ ನೋಡೋಣ. ಕೆಲವಷ್ಟು ಪ್ಲಾನ್ಸ್ ಇದೆ ಇವತ್ತಿನ ಡೇ ಹಿಂಗೆ ಹೋಗ್ಬೇಕು ಅಂತ. ಬಟ್ ನೋಡೋಣ ಏನೇನೆಲ್ಲ ಇವತ್ತು ಪ್ಲಾನ್ ಅನ್ಕೊಂಡಿದ್ದಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನನ್ನ ಮಕ್ಳ ಕೈಲೂ ಸಹ ನಿಮಗೆ ವಿಶ್ ಮಾಡಿಸ್ತೀನಿ. ಇಬ್ರು ರೆಡಿ ಮಾಡಿಸ್ಬಿಟ್ಟಿದೀನಿ ಬೆಳಗ್ಗೆ 8:30 9 ಗಂಟೆಗೆ. ಇವತ್ತು ಹಬ್ಬ ಅಲ್ವಾ, ಸೊ ರೆಡಿ ಆಗ್ಬಿಟ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ರೆ ಅದೊಂಥರ ಖುಷಿ ಮಕ್ಳನ್ನ ನೋಡೋದಿಕ್ಕೆ. ಬನ್ನಿ ಇವಾಗ ತೋರಿಸ್ತೀನಿ. ಇಲ್ಲಿ ನೋಡಿ ಲೇಯಾಂಶ್, ಇಲ್ಲಿ. ಹೇಳು ಎಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲೋಡಪ್ಪ, ಇಲ್ಲೋಡಿ ಲೇಯಾಂಶ್, ಇಲ್ಲೋಡಿ ಇಲ್ಲಿ ಹೆಂಗ್ ಕಾಣಿಸ್ತಿದಾರೆ ನನ್ ಮಗ. ಸೂಪರ್ ನನ್ ಮಗ ಅವನು ಅಲ್ಲಪ್ಪ. ಹ್ಮ್ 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 ಏನದು? ಓನಪ್ಪ ಅದು? ಬಾಯ್ ಮಾಡು, ಬಾಯ್, ಹಾಯ್ ಹಾಯ್ ಮಾಡು. ಇಲ್ಲೋಡಿ ಲೇಯಾಂಶ್, ಹಾಯ್ ಮಾಡಿ ಇಲ್ಲಿ ಇಲ್ಲೋಡು. ಅವನದೇನೋ ಇನ್ವೆಸ್ಟಿಗೇಷನ್ ಮಾಡ್ತಾವನೆ.
ನೋಡಿ, ನನ್ ಮಗಳು ನಿನ್ನೆ ಕ್ರಯಾನ್ಸ್ ಹುಡ್ಕಕ್ ಹೋಗಿ ಕಬೋರ್ಡ್ ತೆಗಿಬೇಕಾದ್ರೆ ಹೆಂಗೆ ಗಾಯ ಮಾಡ್ಕೊಂಡಿದ್ದಾಳೆ ಮೊನ್ನೆ ದಿವಸ. ನೋಡ್ರಿ, ಹಬ್ಬದ ದಿವಸ ಹೆಂಗ್ ಮಾಡ್ಕೊಂಡವಳೆ. ಆ ಕೈನೇ ಸ್ವಲ್ಪ ಕಣ್ಣು ಇಂದ ಕೆಳಗಡೆ, ರೆಪ್ಪೆಯಿಂದ ಕೆಳಗಡೆ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ. ಬೇಡ ಇವಳ್ದು ಗೋಳು ಒಂದೊಂದಲ್ಲ ನಮ್ಗೆ. ಇಲ್ಲಮ್ಮ, ಹೇಳಿದ್ ಮತ್ತೊಂದು ಕೇಳಲ್ಲ ನಮ್ಮ ಮಗ. ಅಲ್ಲಮ್ಮ, ನೋಡಿ ಇಲ್ಲಿ ಹೆಂಗ್ ಮಾಡ್ಕೊಂಡಿದ್ಯಾ. ಹಾಯ್ ಮಾಡು. ಇಲ್ಲಿ ನೋಡಿ ಇಲ್ಲಿ. ಹಾಯ್. ಎರಡು ಕೈಲಿ ಹಾಯ್ ಮಾಡ್ಬಿಟ್ಟ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ಯ? ಹಾಯ್. ಕೋಳಿ ಕುಯ್ಯೋದ್ ಹೆಂಗೆ ತೋರ್ಸು. ಕೋಳಿ ಕುಯ್ಯೋದ್ ಹಂಗೆ ನಾವು. ಕೋಳಿ. ಆ ಮೇಕೆ ಮೇಕೆ. ಮೇಕೆ ಮೇಕೆ. ಆ ಕೋಳಿ ಕುಯ್ತೀವಿ ನಾವು, ಬನ್ನಿ ಎಲ್ಲಾರು ನಮ್ಮ ಮನೆಗೆ. ಹಾ, ಬರ್ತಾರಂತೆ ಬಿಡು, ನೀನ್ ಮೈಕೆಲ್ಲ ಬಿಟ್ಬಿಡು. ಸೊ ಇವಾಗ ನನ್ನ ಗಂಡನ ಒಂದು ಡ್ರೀಮ್ ಅಂತ ಹೇಳ್ಬೋದು. ಡ್ರೀಮ್ ಅಂದ್ರೆ ಆಸೆ. ಒಂದ್ ನಿಮಿಷ, ಒಂದ್ ನಿಮಿಷ. ಇಳಿದ್ಬಿಡು. ಅವ್ರು ಒಂದ್ ಆಸೆ ಪಟ್ಟಿದ್ರು, ಅದನ್ನ ಇವತ್ತು ನಾನು ಫುಲ್ಫಿಲ್ ಮಾಡ್ಕೊಂತಾ ಇದ್ದೀನಿ. ಅವ್ರು ಏನ್ ಅನ್ಕೊಂಡಿದ್ರು, ಅವ್ರ ಏನ್ ಪ್ಲಾನ್ ಇತ್ತು, ಅವ್ರ ಆಸೆ ಕನ್ಸು ಏನಾದ್ರೂ ಆಗಿರ್ಬೋದು, ಚಿಕ್ಕದೋ ದೊಡ್ಡದೋ, ಅದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ನಾನು ಮಾಡೋದಿಕ್ಕೆ ಏನಂತಾರೆ, ಪ್ರಯತ್ನ ಪಡ್ತಾ ಇದ್ದೀನಿ. ಅಂಡ್ ಕೆಲವೊಂದಷ್ಟುನು ಮಾಡಿದೀನಿ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬಟ್ ಇವತ್ತಿನ ದಿನ ಅವರು ಆಸೆ ಪಟ್ಟಿದ್ರು, ಹಾಗೆ ಅವ್ರ ಆಸೆ ಅಂತೆ ನಾನು ಇವತ್ತು ಅದನ್ನ ತಗೊಂತಾ ಇದ್ದೀನಿ. ಬನ್ನಿ ಹೇಳ್ತೀನಿ ಏನು ಅಂತ ಅಂದ್ಬಿಟ್ಟು, ಆನ್ the way ಹೇಳ್ತೀನಿ ಆಯ್ತಾ. ಇವಾಗ ಮಕ್ಳನ್ನ ಹೊರಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಹಂಗೇನೆ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಗಲೀಜ್ ಮಾಡ್ಕೊಂಡ್ಬಿಟ್ಟವನೆ. ಏಯ್ ಏಯ್. ಗಣೇಶ. ನೋಡಲ್ಲಿ. ಯಾವ್ದು ತಗೊಳೋದು ಗುಂಡ? ನೋಡಿ, ಇಲ್ಲೋಡ, ನಿದ್ದೆ ಮಾಡ್ತಾ ಇರೋದ ನೀನು? ಯಾಕಮ್ಮ? ಇರು.
ಅಂತೂ ಫೈನಲಿ iPhone ತೊಗೊತಾ ಇದ್ದೀನಿ for the first time into iPhone family. ಅದನ್ನು ನನ್ನ ಮಕ್ಳ ಕೈಲೇ ಓಪನ್ ಮಾಡಿಸ್ಬೇಕು ಅಂತ ಅನ್ಕೊತಾ ಇದ್ದೆ. ಆ್ಯಂಡ್ ಅದು ಕೂಡ ತುಂಬ ಖುಷಿ ಆಯಿತು ಅವ್ರು ಓಪನ್ ಮಾಡಿದ್ದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಹೇಳ್ತೀನಿ ಏನಕ್ಕೆ ತೊಗೊಂಡೆ, ತೊಗೊಬೇಕಿತ್ತ, ಆ್ಯಂಡ್ ಎಷ್ಟಾಯಿತು, ಯಾರು ಕೊಡಿಸಿದ್ರು, ಪ್ರತಿಯೊಂದು ಹೇಳ್ತೀನಿ. ಅದಕ್ಕೂ ಮುಂಚೆ ನಾನು ಯಾವ ಶಾಪಲ್ಲಿ ತೊಗೊಂಡೆ ಅಂತಂದರೆ, ಈ 8ನೇ ಮೈಲಿ ಹತ್ರ ರಿಲಯನ್ಸ್ ಮಾರ್ಟ್ ಇದೆ, ಅಲ್ಲಿ ಆಪೋಸಿಟಲ್ಲೇ ಪೂರ್ವಿಕಾ ಇದೆ. ಅಲ್ಲಿ ಒಂದು ಬೆಸ್ಟ್ ಪ್ರೈಸಲ್ಲಿ ನನಗೆ iPhone ಸಿಕ್ತು. ತುಂಬ 2-3 ತಿಂಗಳಿಂದ ಪ್ಲ್ಯಾನ್ ಮಾಡ್ತಾನೆ ಇದ್ದೆ ನಾನು ತೊಗೊಬೇಕು ಅಂತ ಹೇಳ್ಬಿಟ್ಟು. ಫೈನಲಿ ತೊಗೊಂಡ್ಬಿಟ್ಟೆ ನಾನು. ಅವಶ್ಯಕತೆ ಇತ್ತಾ ಅಂತ ಕೇಳ್ಬೋದು ಕೆಲವರು. ಎಸ್, ಅವಶ್ಯಕತೆ ಇತ್ತು. ಆ್ಯಂಡ್ ಇದಕ್ಕೆ ತುಂಬಾ ಒಂದು ದೊಡ್ಡ ರೀಸನ್ ಇದೆ ತೊಗೊಳೋದಿಕ್ಕೆ. ಸುಮ್ಮನೆ ಏನೋ ತೊಗೊಬೇಕು ಅಂತ ತೊಗೊಂಡಿಲ್ಲ ನಾನು ಖಂಡಿತ. ನನ್ನ ಮಕ್ಕಳು ಮುಖದಲ್ಲಿ ಖುಷಿ ನೋಡ್ತಾ ಇರ್ಬೋದು ನೀವು ಹೆಂಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಕೂಡ ನೆಕ್ಸ್ಟು ಅದನ್ನು ತಗೊಂಡು ಎಲ್ಲ ನೋಡ್ತಾ ಇದ್ದೆ ಹೆಂಗಿದೆ ಫೀಚರ್ಸ್ ಹಾಗೆ ಹಿಂಗೆ ಅಂದ್ಬಿಟ್ಟು. ಫಾರ್ the first time ಅಲ್ವಾ ನಾನು ತೊಗೊಂಡಿರೋದು. ಎಲ್ಲರೂ ಹೇಳ್ತಾ ಇರ್ತಾರೆ iPhone use ಮಾಡೋದು ತುಂಬ ಕಷ್ಟ ಇರುತ್ತೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ನಾನು ಇನ್ನೂ ಕೂಡ ಏನು ಚೆಕ್ ಮಾಡಿಲ್ಲ, ಜಸ್ಟ್ ಹೆಂಗಿದೆ ಅಂತ ಮೇಲ್ಗಡೆ ಮಾತ್ರ ಬೇಸಿಕ್ ನೋಡ್ಕೊತಾ ಇದ್ದೆ. ಅಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಕ್ಯಾಮ್ರಾ ಸೆಟ್ಟಿಂಗ್ಸ್ ಆಗಿರ್ಬೋದು ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಅಲ್ಲಿ. ಆ್ಯಂಡ್ ಅದನ್ನು ಫೈನಲ್ ಆಗಿ ಕೊಡಬೇಕಾದ್ರೆ ನನ್ನ ಮಕ್ಳ ಕೈಲೇ ಕೊಡಿ ಅಂತ ಅಂದೆ. ಯಾಕೆ ಅಂತಂದರೆ ನನ್ನ ಲೈಫಿಗೆ ನನ್ನ ಇಬ್ಬರು ಮಕ್ಕಳು ಲಕ್ಕಿ ಚಾಮ್ಸ್ ಅಂತಲೇ ಹೇಳ್ಬೋದು. ಅವರಿಲ್ಲ ಅಂದರೆ ನಾನು ಏನೂ ಅಲ್ಲ. ಎಲ್ರಿಗೂ ನಾನೇನು ಹೇಳಲೇಬೇಕಾಗಿಲ್ಲ ಇದು ಒಂದು ವಿಷಯನ. ನನ್ನ ಮಕ್ಕಳಿಂದ ನಾನು ಅಲ್ವಾ. ಸೊ ಹಂಗಾಗಿ ಇದೊಂದು ಖುಷಿ ವಿಚಾರ. ಹಬ್ಬದ ದಿವಸ, ಅದು ಗಣೇಶ ಗೌರಿ ಹಬ್ಬದ ದಿನಾನೇ ತೊಗೊಬೇಕು ಅಂತ ಅನ್ನಿಸ್ತು. ಸೊ ಪಟ್ ಅಂತ ಹೋಗಿ ತೊಗೊಂಡು ಬಂದೆ. ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಆಯಿತು. ಹೇಳ್ತೀನಿ ಏನಾಯಿತು ಹೆಂಗೆ ಏನು ಅಂತೆಲ್ಲ ಹೇಳ್ಬಿಟ್ಟು. ಸೊ ಫೋನನ್ನ ನಾನು ಪೂರ್ವಿಕಾ ಮೊಬೈಲ್ಸಲ್ಲಿ ತೊಗೊಂಡೆ. ಅದಾದಮೇಲೆ ಅದಕ್ಕೆ ಬ್ಯಾಕ್ ಕೇಸ್ ಆಗಿರ್ಬೋದು ಮತ್ತು ಟೆಂಪರ್ಡ್ ಗ್ಲಾಸು ಎಲ್ಲ ಚೆನ್ನಾಗಿರೋದು ಹಾಕಿಸ್ಬೇಕಲ್ವ. ಸೊ ಹಾಗಾಗಿ ಪೂರ್ವಿಕಾ ಪಕ್ಕದ ರೋಡಲ್ಲಿ ಒಂದು ಶಾಪ್ ಇತ್ತು, ಐಶ್ವರ್ಯ ಸರ್ವಿಸ್ ಸೆಂಟರ್ ಅಂತ, ಮೊಬೈಲ್ ಸರ್ವಿಸ್ ಸೆಂಟರು. ಸೊ ಅಲ್ಲೇ ಹೋಗಿ ಹಾಕಿಸ್ಕೊಂಡೆ. ಅವರು ಅಷ್ಟೇ ತುಂಬ ಚೆನ್ನಾಗಿ ಹಾಕ್ಕೊಟ್ರು ಪೇಷನ್ಸಿಂದ. ಫಸ್ಟ್ ಫೋರ್ಮೋಸ್ಟ್ ಥಿಂಗು ನಾವು ಟೆಂಪರ್ಡ್ ಗ್ಲಾಸು ಬ್ಯಾಕ್ ಕೇಸಸ್ ಹಾಕ್ಸ್ಕೊಂಡ್ಲೇಬೇಕು, ಅದು ಎಸ್ಪೆಷಲಿ iPhone ಅಂತ ಅಂದರೆ. ಸೊ ನನ್ನ ಮಕ್ಳಿಗೆ ನಾನು ಏನು ಹೇಳಿದ್ದೀನಿ ಅಂದರೆ, ಹೊಸ ಫೋನು ಆ್ಯಪಲ್ ಫೋನು ಅಂತ ಹೇಳಿದ್ದೀನಿ. ಅವರು ಅಷ್ಟೇ ನೋಡ್ತಾ ಇದ್ರು, ಆ್ಯಪಲ್ ಹಿಂದೆಗಡೆ ಸಿಂಬಲ್ ಇದೆಯಲ್ಲ, the brand ಅಲ್ವಾ ಅದು.
ಸೊ ಹಾಗಾಗಿ ಇದೇ ಮೊಬೈಲ್ ಶಾಪು ನಾನು ತೋರಿಸ್ದೆ ನೋಡಿ, ಇದೇನೆ. ಯಾರಿಗಾದ್ರೂ ಬೇಕು ಟೆಂಪರ್ಡ್ ಗ್ಲಾಸ್ ಆ ಥರ ಏನಾದ್ರು ಅಂದರೆ ಖಂಡಿತ ವಿಸಿಟ್ ಮಾಡಿ. ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಅವರು ಕೂಡ ಹಾಕ್ಕೊಡ್ತಾರೆ, ಆಯ್ತಾ? ಅಲ್ಲಿಂದ ಮುಗಿಸ್ಕೊಂಡು ಅಪ್ಪನ ಮನೆಗೆ ಹೋದೆ ಡೈರೆಕ್ಟು. ಅಷ್ಟರಲ್ಲಾಗಲೇ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನಾನು ಇನ್ನೇನು ಮನೆ ಹೋಗ್ತಾ ಇದೆ ಅನ್ನೋಷ್ಟರಲ್ಲಿ ತುಂಬ ಕೆಲಸಗಳಿತ್ತು. ಬಟ್ ನನ್ನ ಕಸಿನ್ ಮನೆಗೆ ಹೋಗ್ಬೇಕಿತ್ತು, ಅಂದರೆ ಮೀನ್ಸ್ ನಮ್ಮ ಆಂಟಿ ಮನೆಗೆ ಹಬ್ಬಕ್ಕೆ ಕರೆದಿದ್ರು. ಹೋಗೋ ಅಷ್ಟರಲ್ಲೇ ಸಂಜೆ ಆಗ್ಬಿಟ್ಟಿತ್ತು, ಮಳೆ ಬೇರೆ ಸುರಿತಿತ್ತು. ಇನ್ನು ಏನಪ್ಪ ಮಾಡೋದು ಮಕ್ಳನ್ನ ಕರ್ಕೊಂಡು ಅಂದ್ಬಿಟ್ಟು ಪಾಪ ಅಲ್ಲೂ ಹೋಗೋಕ್ಕಾಗಿಲ್ಲ ನನಗೆ. ಇದು ಬಂದು ಹಿಂದೆಗಡೆ ಕ್ಯಾಮ್ರಾದು ಲೆನ್ಸ್ ಬರುತ್ತಲ್ಲ, ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಅದು ಲೆನ್ಸ್ ಕವರು ಸಹ ಹಾಕ್ತಾರೆ. ಯಾರೆಲ್ಲ ಹಾಕ್ಸ್ಕೊಂಡಿಲ್ಲ ಖಂಡಿತ ಅದನ್ನ ಹಾಕ್ಸ್ಕೊಳ್ಳಿ. ನಂಗೂ ಕೂಡ ಐಡಿಯಾ ಇರಲಿಲ್ಲ, ನನಗೆ iPhone ಅಂದ್ರೇನೆ ಐಡಿಯಾ ಇಲ್ಲ ನನಗೆ. ಹೇಳ್ತೀನಿ ಅದ್ರ ಕತೆ ಏನು ಎತ್ತ, ಎಷ್ಟು ಪ್ರೈಸ್ ಆಯಿತು, ಹೆಂಗೆ, ಪ್ರತಿ ಒಂದು ಇನ್ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ ಇದೇ ವಿಡಿಯೋದಲ್ಲಿ, ಓಕೆನಾ? ಸೊ ನೆನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಬರೋ ಅಷ್ಟರಲ್ಲಿ ಸಂಜೆ ಆಯಿತು. ಆ್ಯಂಡ್ ಹೇಳಿದ್ನಲ್ಲ, ಮಳೆ ಕೂಡ ಸಿಕ್ಕಾಪಟ್ಟೆ ಬರ್ತಾ ಇತ್ತು. ಒಂದು ರೆಸ್ಟ್ ಮಾಡಿ ಅಡುಗೆ ಮಾಡಿ ತಿಂದು ಮಲ್ಕೊಳ್ಳೋ ಹೊತ್ತಿಗೆ ವ್ಲಾಗ್ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲವೊಂದಷ್ಟು ವಿಚಾರಗಳು ಹೇಳ್ತೀನಿ ಅಂತ ಹೇಳಿದ್ದೀನಲ್ಲ. ಸೊ ಇವಾಗ ಮೊದಲನೇದು, ನನ್ನ ಒಂದು 3-4 ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಮಗಳ ಕೈಲಿ ಒಂದು ಚೀಟಿ ಎತ್ಸಿದ್ದೆ ನಾನು. ಅದ್ರಲ್ಲಿ 2 ಚೀಟಿ ಬರ್ದಿದ್ದೆ, ಹೌದಾ? ಅದ್ರಲ್ಲಿ ಇವಾಗ ತೋರಿಸ್ತೀನಿ, ಹಂಗೆ ನನ್ನ ಹಸ್ಬೆಂಡ್ ಫೋಟೋ ಹಿಂದೆ ಇಟ್ಟೆ ಅವತ್ತು, ಹಂಗೆ ಬನ್ನಿ ಲೈವಲ್ಲೇ ತೋರಿಸ್ತೀನಿ ಇವಾಗ ನಾನು ಅದೆರಡು ಚೀಟಿಲಿ ಏನಿತ್ತು ಅಂತ ಅನ್ಬಿಟ್ಟು, ಆಯ್ತಾ? ಇದು ಬ್ಯಾಕ್ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ. ಅದು ಅವತ್ತು ಚೀಟಿ ನಾನು ಇಲ್ಲೇ ಇಟ್ಟೆ ಅಲ್ವಾ, ನೋಡಿ ಇಲ್ಲೇ ಇದೆ. ಇದೆರಡರಲ್ಲೂ ನಾನು ಏನ್ ಬರ್ದಿದ್ದೆ ಅಂತ ಇವಾಗ ರಿವೀಲ್ ಮಾಡ್ತೀನಿ ನಿಮ್ ಮುಂದೆ. ಸೊ ಒಂದ್ರಲ್ಲಿ ಕಾಣಿಸ್ತಿದ್ಯಾ, iPhone ಬರ್ದಿದ್ದೆ. ಇನ್ನೊಂದ್ರಲ್ಲಿ ಯಾರು ಗೆಸ್ಸು ಕೂಡ ಮಾಡಿರಲ್ಲ ಬಿಡಿ, ನಾನು ಇವೆರಡು ಥಿಂಗ್ಸ್ ಬರ್ದಿರೋದು. ವಾರ್ಡ್ರೂಬ್ ಬರ್ದಿದ್ದೆ, ಅದು ನನ್ನ ಮನೆಗೆ, ಮೀನ್ಸ್ ನನ್ನ ಗಂಡನ ಮನೆಗೆ ವಾರ್ಡ್ರೂಫು ಮತ್ತೆ iPhone ಎರಡೂ ಸಹ ಬರ್ದಿದ್ದೆ. ಅದರಲ್ಲಿ 3 ಸಲಿಗೂ ಐಫೋನೇ ಬಂತು, ಆಯ್ತಾ? ನನಗೆ ಆಶ್ಚರ್ಯ. ಸೊ ಇವಾಗ ಈ iPhone ಕತೆ ಏನ್ ಗೊತ್ತಾ, ಇವಾಗ ಆಕ್ಚುಯಲ್ ಸ್ಟೋರಿ ಹೇಳ್ತೀನಿ ನೋಡಿ ಈ ಫೋನ್ದು. ಮದ್ವೆಗ್ ಮುಂಚೆ ಅಪ್ಪ ಅಮ್ಮನ ಹತ್ರ ದುಡ್ಡು ಇಸ್ಕೊಂಡು ಖರ್ಚು ಮಾಡ್ತಿದ್ದೆ. ಮದ್ವೆ ಆದ್ಮೇಲೆ ಗಂಡನ್ ದುಡ್ಡು ಇಸ್ಕೊಂಡು ಖರ್ಚು ಮಾಡ್ತಿದ್ದೆ. ಆಬ್ವಿಯಸ್ ಆಗಿ ನಾನು ಮದ್ವೆಗ್ ಮುಂಚೆ ಟ್ಯೂಷನ್ಸ್ ಮಾಡ್ತಿದ್ದೆ, ಅದನ್ನು ಕೂಡ ಸೇವಿಂಗ್ಸ್ ಇತ್ತು ನನ್ನ ಹತ್ರ. ಅದೇ ಬರೀ ಅದನ್ನ ಬಟ್ಟೆಗೆ ಇನ್ವೆಸ್ಟ್ ಮಾಡ್ತಾ ಇದ್ದಿದ್ದು ನಾನು. ಮದ್ವೆ ಆದ್ಮೇಲೆ ಗೊತ್ತಲ್ಲ, ಅದು ಒಂಥರ ಲೈಫ್. ಸೊ ಹಿಂಗಿರ್ಬೇಕಾದ್ರೆ ಇವತ್ತು ನಾನು ಒಂದು ಇಷ್ಟು ಕಾಸ್ಟ್ಲಿ ಫೋನ್ ತಗೊಂಡಿದೀನಿ ಅಂತಂದ್ರೆ ಇದಕ್ಕೆಲ್ಲ ಮೇನ್ ರೀಸನ್ ಬಂದು ಶಕ್ತಿ ಬಂದು ನನ್ನ ಗಂಡನೇ. ಯಾಕೆ ಅಂತಂದ್ರೆ ನನಗೆ ಫಸ್ಟ್ ಅವರು ಫೋನ್ ಕೊಡ್ಸ್ಬೇಕಾದ್ರೆ ನನ್ನ ಮಗಳು ಪ್ರೆಗ್ನೆನ್ಸಿ ಡೆಲಿವರಿ ಆದ್ಮೇಲೆ ಫೋನ್ ಕೊಡ್ಸಿದವ್ರು ನನ್ಗೆ. ಅವಾಗ ಹೇಳಿದ್ರು, "iPhone ತಗೋ, iPhone ತುಂಬಾ ಚೆನ್ನಾಗಿರುತ್ತೆ ಯೂಸ್ ಮಾಡೋದಕ್ಕೆ, ತಗೋ ಲಕ್ಷ್ಮಿ" ಅಂತಂದ್ರೆ, ರೀ ಅಷ್ಟೊಂದೆಲ್ಲ ಏನಕ್ಕೆ, ಬೇಡ, ನನ್ಗೆ ಫೋಟೋ ಕ್ರೇಜ್ ಇತ್ತು, ಬಟ್ ಈ ತರ ಯೂಟ್ಯೂಬ್ ವಿಡಿಯೋಸ್ ಅವೆಲ್ಲ ಏನಿರಲ್ಲ, ಜಸ್ಟ್ ನನ್ ಫೋಟೋ ತಕ್ಕೊಳ್ಳೋದಕ್ಕೆ, ನಮ್ ಫ್ಯಾಮಿಲಿ ಈ ತರ ತಕ್ಕೊಳ್ಳೋದಕ್ಕೆ ಮಾತ್ರನೇ ನನಗ್ ಬೇಕಾಗಿದ್ದಿದ್ದು. ಸೊ ಯೋಚನೆ ಮಾಡು, ಒಂದೇ ಸಲಿ ಕೊಡ್ಸೋದು, ತಗೊಂಡ್ಬಿಡು ಅಂತಂದ್ರು. ನನಗ್ ಬಿಲ್ಕುಲ್ ಬೇಡ, ನನ್ಗೆ ಅಷ್ಟು ಖರ್ಚು ಮಾಡೋದ್ ಬೇಡವೇ ಬೇಡ ಅಂದ್ಬಿಟ್ಟು ನಾನೇನ್ ಮಾಡ್ದೆ, ಆಂಡ್ರಾಯ್ಡ್ ಫೋನ್ ತಗೊಂಡೆ. ಆಂಡ್ರಾಯ್ಡ್ ತಗೊಂಡಾದ್ಮೇಲೆ ಅವ್ರಿಗೆ ಸಮಾಧಾನ ಇಲ್ಲ. ಅವ್ರಿಗೆ ಆಕ್ಸಿಡೆಂಟ್ ಆಗೋಕ್ಕೂ ಒಂದ್ ವಾರದ ಮುಂಚೆ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಅವಾಗೂ ಹೇಳಿದ್ರು, "iPhone ತಗೋ, iPhone ತಗೋ, ಕೊಡ್ಸ್ಬಿಡ್ತೀನಿ ತಗೋ" ಅಂತಂದ್ರು. ರೀ ಬೇಡವೇ ಬೇಡ, ಅದನ್ನ ಬೇರೆ ಗೋಲ್ಡ್ಗೆ ಏನಾದ್ರು ಇನ್ವೆಸ್ಟ್ ಮಾಡೋಣ ಬಿಡು ಅಂತಂದೆ. ಇಲ್ಲ, ನಾನ್ ನೋಡು ನಿಂಗೆ ಕೊಡ್ಸೇ ಕೊಡಿಸ್ತೀನಿ, ನಾನ್ ಬಿಡಲ್ಲ ಅಂತಂದ್ರು. ಅವ್ರಿಗೆ ಅದೇನೋ iPhone ತಗೋ, iPhone ತಗೋ ಯಾವಾಗ್ಲೂನು. ಸರಿ, ನನ್ಗೆ ಅವಾಗೆಲ್ಲ ಏನ್ ಅಷ್ಟು ಕ್ರೇಜ್ ಇರಲಿಲ್ಲ ಬಿಡಿ ನನ್ಗೆ, ಆಯ್ತಾ? ಇವಾಗೂ ಏನಿಲ್ಲ ನನ್ಗೆ. ಇವಾಗ ಯೂಟ್ಯೂಬ್ ಅಲ್ಲಿ ಇದೀನಿ ಅನ್ನೋದಕ್ಕೋಸ್ಕರ ವಿಡಿಯೋ ಕ್ಲಾರಿಟಿ ಬೇಕು ಕ್ಯಾಮ್ರಾ ಅನ್ನೋದಕ್ಕೋಸ್ಕರ ಒಂದು. ಅಂಡ್ ಮೇನ್ ರೀಸನ್ ಅವ್ರು ಇಷ್ಟಪಟ್ರು, ಅವ್ರು ಆಸೆ ಪಟ್ಟಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನಿವತ್ತು iPhone purchase ಮಾಡಿದೀನಿ ಅದು. ಅಂಡ್ ಸೆಕೆಂಡ್ ರೀಸನ್ ಬಂದು ನನ್ನ ಇವಾಗ ಯೂಸ್ ಮಾಡ್ತಿರೋ ಫೋನು ತುಂಬಾನೇ ಚೆನ್ನಾಗಿದೆ, ಸ್ಯಾಮ್ಸಂಗು, ಅದು ಅವ್ರದೇನೆ. ಕ್ವಾಲಿಟಿ ವೈಸು ಎಲ್ಲ ಚೆನ್ನಾಗಿದೆ. ಬಟ್ ನನಗ್ ಬೇಕು ಅಂತ ಅನ್ನಿಸ್ತು, ಇದು ರೈಟ್ ಟೈಮು, ಅವ್ರ ಆಸೆ ಅಂಡ್ ನನ್ನ ಒಂದು ನೀಡಿಗೂ ಸಹ ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಪರ್ಚೇಸ್ ಮಾಡಿದೆ. ಇದು ಯಾರು ಕೊಡ್ಸಿದ್ರು, ಇಷ್ಟೊಂದು ದುಡ್ಡು ಹೆಂಗ್ ಬಂತು, ಏನ್ ಬಂತು ಅಂತೆಲ್ಲ ನಿಮ್ಗೂ ಕೂಡ ಕುತೂಹಲ ಇದೆ. ಇದು ನಾನ್ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮಪ್ಪ ಕೊಡ್ಸಿದಂತೂ ಅಲ್ಲ, ಇದು ನನ್ನ ಸೆಲ್ಫ್ ಗಿಫ್ಟ್ ಅಂತ ಹೇಳ್ಬೋದು. ನನಗೆ ತುಂಬಾ ತುಂಬಾ ಪ್ರೌಡ್ ಫೀಲ್ ಇದೆ ತಗೊಂಡಿರೋದಕ್ಕೆ. ಅದೇ ಹೇಳೋದ್ನಲ್ಲ, ಇಷ್ಟ ದಿವಸ ಅಪ್ಪ ಅಮ್ಮನ್ ದುಡ್ಡು, ಗಂಡನ್ ದುಡ್ಡು ಹಿಂಗೆ ಇದ್ದಿದ್ದ ಹುಡ್ಗಿ ಇವತ್ತು ನಾನು ನನ್ನ ಗಂಡನ ಸೆಕೆಂಡ್ ವಿಶ್ ಅಥವಾ ಡ್ರೀಮ್ನ ನಾನ್ ಫುಲ್ಫಿಲ್ ಮಾಡಿದೀನಿ.
ಮೊದಲನೇದು ನಿಮ್ಗೆಲ್ಲ ನೆನ್ಪಿದ್ದಂಗೆ ನನ್ನ ಮಗನ ಫಸ್ಟ್ ಬರ್ತಡೆಗೆ ನಾನು ಗೋಲ್ಡ್ ಚೈನ್ ಕೊಡಿಸ್ದೆ ಅವನ್ಗೆ, ಅದು ಸಹ ನನ್ನ ಒಂದು ಅರ್ನಿಂಗ್ಸ್ ಇಂದ. ಅಂಡ್ ಸೆಕೆಂಡ್ ಥಿಂಗ್ ಬಂದು ನನ್ನ ಗಂಡನ ಡ್ರೀಮ್ ಸ್ಕೂಲು ಮಗಳಿಗೆ ಅದೇ ಸ್ಕೂಲಿಗೆ ಹಾಕಿದೀನಿ. ನಾನು ಇನ್ನ ಸ್ಕೂಲ್ ರಿವೀಲ್ ಮಾಡಿಲ್ಲ, ನೋಡೋಣ ಯಾವಾಗಾದ್ರೂ ಮುಂದಿನ ದಿನಗಳಲ್ಲಿ ರಿವೀಲ್ ಮಾಡ್ತೀನಿ ಯಾವುದು ಅಂತ ಅನ್ಬಿಟ್ಟು, ಆಯ್ತಾ. ಮೂರನೇದು ಬಂದು iPhone ತಗೊಂಡಿದ್ದೀನಿ. This is most ಏನಂತಾರೆ, ಹೆಮ್ಮೆ ಅನ್ನೋದಕ್ಕಿಂತ ಏನೋ ಒಂದು ಸಣ್ಣ ಪುಟ್ಟದು ನಮ್ ಕೈಲೂ ಅಚೀವ್ ಮಾಡೋದಕ್ಕಾಗುತ್ತೆ. ಇವಾಗ ಅಪ್ಪ ಅಮ್ಮ ಕೊಡ್ಸೋದು ಬೇರೆ ಅಲ್ವಾ, ಗಂಡ ಹೆಂಡತಿ ಅದು ಕೊಡ್ಸೋದೆಲ್ಲ ಬೇರೆ ಬಿಡಿ, ಬಟ್ ನಾವೇ ದುಡ್ದು ತಗೊಂತೀವಿ ಅಂತ ಅನ್ನೋವಾಗ ತುಂಬಾನೇ ಅದು ಅನ್ಸುತ್ತೆ ನಮ್ಗೆ ಫೀಲು. ಈ ಒಂದು ಫೋನ್ ತಗೊಳೋದಿಕ್ಕೆ ನಾನು ಎಷ್ಟು ಯೋಚನೆ ಮಾಡಿದೀನಿ ಅಂತಂದ್ರೆ, ಅದೇ ನಮ್ಮ ಅಪ್ಪನ್ ದುಡ್ಡಾಗಿದ್ರೆ ತಗೋಬಿಡ್ತಿದ್ನೇನೋ. ಇವಾಗ ಕೆಲವ್ರು ಅನ್ಕೊಂತಾರೆ, ಓ ಇವ್ರ ಅಪ್ಪ ಕೊಡ್ಸಿರ್ಬೋದೇನೋ ಹಂಗೆ ಹಿಂಗೆ ಅಂತ. ಆಬ್ವಿಯಸ್ಲಿ ನಮ್ಮ ಅಪ್ಪನ್ ಕೇಳಿದ್ರು ಕೊಡ್ಸಿರೋರು ತುಂಬಾ ಕಾಸ್ಟ್ಲಿ ಫೋನೇ ಕೊಡ್ಸಿರೋರು. ಇವಾಗ ನನಗೆ ಏನ್ ನೆಸೆಸಿಟಿ ಬೇಕು ವ್ಲಾಗಿಂಗ್ ಮಾಡೋದಿಕ್ಕೆ, ಆ ಒಂದು ಬೇಸಿಸ್ ಮೇಲೆ ನಾನು iPhone 15 ತಗೊಂಡಿದೀನಿ. ನನಗೆ ತುಂಬಾ ಇದೇ ಜಾಸ್ತಿ ಆಯ್ತು, ನನಗೆ ನಾನು ಜಾಸ್ತಿ ಬೇಡ ನನಗೆ ಅನ್ಬಿಟ್ಟು ಸ್ಟಾರ್ಟಿಂಗ್ ಅಲ್ವಾ, ಸೊ ಸಾಕು ನನಗೆ ಈ ಫೋನು. ನಾನು ಇವಾಗ ಯೂಸ್ ಮಾಡ್ತಿರೋ ಫೋನು ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಎರಡು ಫೋನು ನಾನು ಆಬ್ವಿಯಸ್ ಆಗಿ ಯೂಸ್ ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಗೊಂಡಿದೀನಿ. ನೆಕ್ಸ್ಟ್ ಇನ್ನ ಫ್ಯೂಚರ್ ಅಲ್ಲಿ ಇಷ್ಟೇ ಅಲ್ಲ, ಇನ್ನು ತುಂಬಾನೇ ತುಂಬಾನೇ ಇದೆ ಅಚೀವ್ಮೆಂಟ್ಸ್ ಮಾಡುವಂಥದ್ದು. ಇದೇನು ಅಚೀವ್ಮೆಂಟ್ ಅಲ್ಲ, ಬಟ್ ಆದ್ರೂನು ನನ್ನ ಮಟ್ಟಕ್ಕೆ ಇದು ಒಂದು ಏನಂತಾರೆ ನನಗೇನೋ ಸೆಲ್ಫ್ ಸಮಾಧಾನ. ಆಮೇಲೆ ಇನ್ನೂ ಒಂದೇನಪ್ಪಾ ಅಂದ್ರೆ, ತಿರ್ಗಾ ಕೇಳ್ಬೇಡಿ ನನ್ನ ಹೆಂಗ್ ಬಂತು ಹೆಂಗ್ ತಗೊಂಡ್ರಿ ಅಂತ ಎಲ್ಲ. ಹೇಳಿದ್ನಲ್ಲ, ಸೆಲ್ಫ್ ಗಿಫ್ಟ್ ಅಂತ ಅಂದ್ಮೇಲೆ ಆಬ್ವಿಯಸ್ ಆಗಿ ನಿಮ್ಗೆ ಅರ್ಥ ಆಗಿರುತ್ತೆ ಹೆಂಗೆ ಏನು ಅಂತೆಲ್ಲ ಅನ್ಬಿಟ್ಟು. ಇವಾಗ ನಾನು ಫೋನ್ ತಗೊಂಬಂದು ಯೂಸ್ ಮಾಡ್ತಿದೀನಿ ಅಂತ ಅನ್ಕೊಂಡ್ರ? ಖಂಡಿತ ಇಲ್ಲ. ಬನ್ನಿ ತೋರಿಸ್ತೀನಿ ನನ್ನ ಫೋನ್ನ ಹೆಂಗಿಟ್ಟಿದೀನಿ ಅಂತ ಅನ್ಬಿಟ್ಟು. ನೋಡಿ, ಅಂಗಡಿಯಿಂದ ತಗೊಂಬಂದೋಳು ಇವಾಗ ಆಗ್ಲೇ 1 ಡೇ ಆಗಿದೆ. ಹೆಂಗೆ ತಗೊಂಡ್ ಬಂದಿದೀನೋ ಹಂಗೆ ಇಟ್ಟಿದೀನಿ. ಓಪನ್ ಮಾಡ್ಬಿಟ್ಟು ಆನ್ ಮಾಡ್ಬಿಟ್ಟು ಹಂಗೆ ಬಾಕ್ಸ್ ಒಳಗಡೆನೆ ಹಾಕಿ ಎತ್ತಿಟ್ಬಿಟ್ಟಿದೀನಿ ಕಬೋರ್ಡ್ ಒಳಗಡೆ. ಯೂಸು ಸಹ ಮಾಡ್ತಾ ಇಲ್ಲ ನಾನು, ಜಸ್ಟ್ ತಗೊಳ್ಳೋವರೆಗೂ ಅಷ್ಟೇ ಕ್ರೇಜು ನೋಡಿ. ಅದಾದ್ಮೇಲೆ ನೋಡಿ ಆಲ್ರೆಡಿ 1:10 ಆಗಿದೆ, 28 ಆಗಸ್ಟ್. ಇರಪ್ಪ, ಹೆಂಗ್ ತಂದಿದ್ದೀನೋ ಹಂಗೆ ಎತ್ತಿಟ್ಟಿದ್ದೀನಿ ನಾನು. ಇದು ಬ್ಯಾಕ್ ಕೇಸ್ ಚೆನ್ನಾಗಿದೆ ಅಲ್ಲ, ಗೋಲ್ಡ್ ಅನ್ ಬರುತ್ತೆ. ಬ್ಲ್ಯಾಕ್ ಅಲ್ಲಿ ತಗೊಂಡಿದ್ದೀನಿ ನಾನು ಆಕ್ಚುಲಿ. ಆಮೇಲೆ ಇದಕ್ಕೆ ಅಡಾಪ್ಟರ್ ಸಹ ಅವರೇ ಕೊಟ್ಟಿದ್ದಾರೆ, ಬೆಸ್ಟ್ ಪ್ರೈಸ್ ಅಲ್ಲಿ ಕೊಟ್ಟಿದ್ದಾರೆ ನನಗೆ. ಇದನ್ನು ಓಪನ್ ಮಾಡಿಲ್ಲ ನೋಡಿ. ತಗೊಂಬಂದ್ಬಿಟ್ಟು iPhone ಯಾರಾದ್ರೂ ಈ ರೀತಿ ಇಡ್ತಾರಾ ಯೂಸ್ ಮಾಡ್ದಂಗೆ? ಎಲ್ರು ಹೆಂಗೆ ತಂದಿದ ತಕ್ಷಣ ತಗೊಂಡು ಯೂಸ್ ಮಾಡ್ಬಿಡ್ತಾರೆ. ಬಟ್ ನನ್ಗೆ ಅದೇನೋ ಹೇಳ್ತೀನಿ ಏನಕ್ಕೆ ಅಂತ ಅನ್ಬಿಟ್ಟು. ತಗೊಂಡಿದ್ದು ಖುಷಿ ಇದೆ, ಬಟ್ ನಾನು ಏನೇ ತಗೊಬೇಕು, ನಾನು ಏನೇ ಒಂದು ಅಚೀವ್ ಮಾಡ್ತಾ ಇದ್ದೀನಿ ಅನ್ನೋವಾಗ, ನಾನೇ ಅಂತಲ್ಲ ಯಾರೇ ಆಗಿರ್ಬೋದು, ಅವಾಗ ನಮ್ಮ ಇಷ್ಟ ನಾವ್ ಇಷ್ಟಪಟ್ಟೋರು ಜೊತೆಲಿ ಇಲ್ಲ ಅಂದಾಗ ಎಷ್ಟು ನೋವಾಗುತ್ತೆ ಅಂತಂದ್ರೆ ಅದು ಹೇಳ್ಕೊಳ್ಳೋದಕ್ಕಾಗಲ್ಲ. ಇವತ್ ನಾನೇನೋ ಒಂದು ಸಣ್ಣದೇ ಆಗಿರ್ಬೋದು, ದೊಡ್ಡದೇ ಆಗಿರ್ಬೋದು, ಏನೋ ಒಂದು ತಗೊಂಡಿದ್ದೀನಿ ಅಂದಾಗ ಅದನ್ನ ಹೇಳ್ಕೋಬೇಕು, ಆದ್ರೆ ಅವ್ರಿಲ್ಲ. ಆಬ್ವಿಯಸ್ ಆಗಿ ಪ್ರೆಸೆನ್ಸ್ ನಾನು ಫೀಲ್ ಮಾಡ್ತೀನಿ ಅಲ್ವಾ, ಬಟ್ ಅದನ್ನ ಎತ್ಕೊಂಡು ಏನೋ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನನಗೆ. ಬಟ್ ನಾನು ಅವ್ರಿಗೆ ಹೇಳಿದ್ದೆ, ನಾನು iPhone ತಗೊಬೇಕು, ಇದೇ ವರ್ಷ ತಗೊಬೇಕು, ನಾನು ಇದೇ ತಿಂಗಳಲ್ಲಿ ತಗೊಬೇಕು, ನನಗ್ ತಗೊಳೋದಕ್ಕೆ ನೀವು ಆಶೀರ್ವಾದ ಮಾಡ್ಲೇಬೇಕು ರೀ ಅಂದ್ಬಿಟ್ಟು ಅವ್ರ ಮುಂದೆನೆ ಮಗ್ಳಿಗೆ ಅದು ಚೀಟಿ ಹಾಕ್ಸಿದ್ದು. 3 ಸಲಿನೂ ಐಫೋನೇ ಬಂದಿದೆ ನೋಡಿ. ಅಂದ್ರೆ ನನ್ಗೆ ಅರ್ಥ ಆಗೋಯ್ತು, ನೀನ್ ಫಸ್ಟ್ iPhone ತಗೊಳಮ್ಮ, ಆಮೇಲೆ ವಾರ್ಡ್ರೋಬ್ ತಗೊಳಿವಂತೆ, ಫಸ್ಟ್ ಇದನ್ನ ನೀನ್ ತಗೋ, ನಿನಗ್ ಬೇಕು, ನನ್ನ ಆಸೆ ನೀನ್ ತಗೊಳ್ಬೇಕು ಅಷ್ಟೇ ಅನ್ನೋ ತರ ಇತ್ತು ನನಗೆ. ಇವಾಗ ಹೇಳಿ, ಇಷ್ಟೆಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಯಾರಿಗ್ ಮನ್ಸ್ ಬರುತ್ತೆ ನನ್ ಗಂಡ ಇಲ್ಲ ಅಂತ ಹೇಳೋದಿಕ್ಕೆ? ಯಾರಿಗ್ ಬರುತ್ತೆ ಹೇಳಿ? ಬೇರೆಯವ್ರಿಗೆಲ್ಲ, ಬೇರೆಯವ್ರ ಪಾಲ್ಗೆಲ್ಲ ನನ್ ಗಂಡ ಇಲ್ದೇ ಇರ್ಬೋದು, ಬಟ್ ನನ್ನ ಪಾಲಿಗೆ ಅವ್ರು ಇದಾರೆ. ಅವ್ರು ಇರೋದಿಕ್ಕೇನೆ ನಾನ್ ಇಷ್ಟು ಮಟ್ಟಿಗೆ ಹಿಂಗ್ ಕುತ್ಕೊಂಡಿದೀನಿ ಅಂತ ಹೇಳ್ಬೋದು. ಕೆಲವ್ರಿಗೆ ನೋಡೋದಿಕ್ಕೆ ಹುಚ್ಚಾಟ ಅಂತ ಅನ್ನಿಸ್ಬೋದು, ಏ ಏನಪ್ಪ ಇವಳು ಇಷ್ಟು ನೆನ್ಸ್ಕೊಂತಾಳೆ. ಹೌದು, ನಾನು ಪದೇ ಪದೇ ಹೇಳ್ತೀನಿ ಅಂತಲ್ಲ, ಆಬ್ವಿಯಸ್ ಆಗಿ ನಮ್ಮ ಅಮ್ಮದ್ದು ಆಶೀರ್ವಾದ ನಂಗೆ ಇದ್ದೇ ಇದೆ ಬಿಡಿ ಯಾವಾಗ್ಲೂನು. ಯಾರನ್ನೂ ಮರೆಯಕ್ ಆಗಲ್ಲ ನಾನು. ನಾನು ಏನಕ್ಕೆ ಪದೇ ಪದೇ ನನ್ನ ಹಸ್ಬೆಂಡ್ ಹೆಸ್ರು ಹೇಳ್ತೀನಿ ಅಂತಂದ್ರೆ, ನಾನ್ ಏನೇ ಸ್ಟ್ರಾಂಗ್ ಆಗಿದ್ರುನು, ಏನೇ ಧೈರ್ಯವಾಗಿದ್ರುನು, ಅವ್ರದ್ರಲ್ಲಿ ಅವ್ರ್ಗ್ ಅಷ್ಟಿದ್ದಿದ್ದು ಆ ಧೈರ್ಯ ಎಲ್ಲ ನನಗೆಲ್ಲ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ದಾರೆ. ಆ ಕೋಪ ಏನಿತ್ತು ಅದೂನು ಇದೆ ನನ್ಗೆ, ಆಬ್ವಿಯಸ್ ಆಗಿ ಕೋಪನೂ ಇದೆ ನನ್ಗೆ. ಏನೋ ಒಂದ್ ಮಾಡ್ಬೇಕು, ಅಂದ್ರೆ ಮೀನ್ಸ್ ಈ ಹೆಣ್ಮಕ್ಳು ಏನೋ ಒಂದ್ ಅಚೀವ್ ಮಾಡ್ತಾರೆ, ಏನೋ ಒಂದು ಸಾಧಿಸ್ತಾರೆ ಅನ್ನೋವಾಗ ಈ ಕಲ್ಲಾಕೋರು ತುಂಬಾ ಜಾಸ್ತಿ, ಆಮೇಲೆ ಈ ಹೊಟ್ಟೆ ಉರಿ ಬೀಳೋರು ತುಂಬಾ ಜಾಸ್ತಿ. ಉರ್ಕೊಳ್ಳೋರ್ಗೆ ನಾನು ಇನ್ನೂ ಉರಿಸ್ತಾನೆ ಇರ್ತೀನಿ. ಇದು ಸುಮ್ನೆ ಇದೆಲ್ಲ ಒಂದು 5% 10% ಅಂತ ಹೇಳ್ಬೋದು. ಇನ್ನ ಮುಂದೆ ತುಂಬಾ ಬೇಜಾನ್ ಇದೆ ನೋಡೋ ಅಂಥದ್ದು ನೀವುಗಳು. ಬಟ್ ಅವ್ರಿಲ್ಲ, ಅದೊಂದ್ ಬೇಜಾರು. ಅಮ್ಮ ಇಲ್ಲ. ಇವಾಗ ನೆನೆಸ್ಕೋಬೇಕು, ನಾವ್ ಏನೇ ಖುಷಿಯಾಗಿದ್ರು, ನಾವೇನೇ ದುಃಖವಾಗಿದ್ರು ದೇವ್ರನ್ನ ಹೆಂಗ್ ನೆನ್ಸ್ಕೊಂತೀವಿ ಹಂಗೇನೆ ಅವ್ರನ್ನೂ ಸಹ ನೆನೆಸ್ಕೋಬೇಕು. ಯಾಕೆ ಅಂತಂದ್ರೆ ಹಿರಿಯರ ಆಶೀರ್ವಾದ ಇಲ್ಲದಂಗೆ ನಮ್ಮನ್ನ ಬಿಟ್ಟಿ ಅವ್ರ ಸ್ವರ್ಗ ಸೇರ್ಕೊಂಡಿರ್ತಾರಲ್ಲ, ಅವ್ರ ಆಶೀರ್ವಾದ ಇಲ್ದಂಗೆ ಏನು ಮಾಡಕ್ ಸಾಧ್ಯನೇ ಇಲ್ಲ. ನನಗಾಗಿರೋ ಎಕ್ಸ್ಪೀರಿಯನ್ಸ್, ನನಗ್ ಪರ್ಸನಲ್ ಆಗಿ ಆಗಿರೋ ಎಕ್ಸ್ಪೀರಿಯನ್ಸ್. ನಾನ್ ಏನೇ ಒಂದ್ ಅನ್ಕೊಂಡ್ರು ನಾನ್ ತಗೊಂತೀನಿ, ಸೆಲ್ಫ್ ಆಗಿ ನಾನ್ ತಗೋತಾ ಇದೀನಿ ಅಂತ ಅಂದ್ರೆ this is all because of my husband ಅಂತಾನೆ ಹೇಳ್ಬೋದು. ಇವಾಗ ನಾನು ಅವ್ರನ್ನ ಯಾವ್ದೇ ಕಾರಣಕ್ಕೂ ಯಾವ್ದೇ ಒಂದು ವಿಷಯದಲ್ಲಿ ನಾನು ಮರ್ತು ನನ್ ಮುಂದೆ ನಾನು ಒಂದ್ ಹೆಜ್ಜೆ ಇಡ್ಬೇಕು ಅಂತಂದ್ರು ನನ್ಗೆ ಅವ್ರ ಪರ್ಮಿಷನ್ ಬೇಕು. ಇವಾಗ ಹಂಗೆ ಆಗಿರೋದು. ನಾನು ಏನೇ ಒಂದ್ ಕೆಲ್ಸ ಕೈ ಹಾಕ್ತೀನಿ ಅಂತಂದ್ರು ಅವ್ರ ಮುಂದೆ ಹೋಗಿ ನಿಂತ್ಕೊಂತೀನಿ. ಅವ್ರ ಇಂಟಿಮೇಶನ್ ಕೊಟ್ರೆ, ಅವ್ರ ಸೂಚನೆ ಕೊಟ್ರೆ ಮಾತ್ರನೇ ನಾನು ಮುಂದಕ್ಕೆ ಹೋಗುವಂಥದ್ದು. ತುಂಬಾ ತುಂಬಾ ಜನದ ಲೈಫಲ್ಲಿ ಈ ತರ ಆಗಿರತ್ತೆ. ಬೇಕಂದ್ರೆ ನೀವು ಡ್ರೀಮ್ಸ್ ಅಲ್ಲಿ ಅದನ್ನ ಒಂದು ಏನಂತಾರೆ, ಒಂದ್ ಸೂಚನೆ ಕೊಟ್ಟಿರ್ತಾರೆ, ಅಥವಾ ಏನೋ ನೀವು ಓಡಾಡೋ ದಾರಿಲಿ ಸೂಚನೆ ಕೊಟ್ಟಿರ್ತಾರೆ, ನೀವು ಥಿಂಕ್ ಮಾಡೋ ರೀತಿಲಿ ಕೊಟ್ಟಿರ್ತಾರೆ. ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರಲ್ಲ ಅವರ ದಿನಚರಿ ಲೈಫ್ನ, ಅವರಿಗೆ ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನೀವ್ ಅನ್ಕೋಬೋದು, ಏ ತಗೊಂಡಿರೋ ಒಂದ್ ಫೋನಿಗೆ ಇವಳು ಎಷ್ಟು ಬಿಲ್ಡಪ್ ಕೊಡ್ತಾಳಪ್ಪ ಅಂತ ಅಂದ್ಬಿಟ್ಟು. But this is not a build up, this is my life. ನಾನ್ ಹೆಂಗ್ ಹೋಗ್ತಾ ಇದೀನಿ ಲೈಫು ಹಂಗೇನೆ. ಅಸಾಧ್ಯವಾಗಿದ್ದು ಯಾವುದೂ ಇಲ್ಲ. ನೀವು ಹೋಗ್ತಾ ಇರೋ ದಾರಿ ಸರಿ ಇದ್ರೆ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡಿ. ನನಗೂ ತುಂಬಾ ಹರ್ಡಲ್ಸ್ ಬಂತು, ನಾನ್ ಅದನ್ನ ಯಾವ್ದು ಯೋಚನೆ ಮಾಡದೆ ನನ್ನ ಒಂದು ಗುರಿ ಕಡೆ ನಾನು ಹೋಗ್ತಾ ಇದ್ದೀನಿ. ನಂದು ಏನಿದೆ ಅಲ್ಟಿಮೇಟ್ ಗೋಲು, ನಾನಿವತ್ತು ನನಗೋಸ್ಕರ ಬದುಕ್ತಾ ಇಲ್ಲ, ನನ್ನ ಗಂಡನ ಆಸೆ ಕನ್ಸು ಏನಿತ್ತು ಅದನ್ನ ನನಸ್ ಮಾಡೋದಕ್ಕೋಸ್ಕರ ನಾನ್ ಬದುಕ್ತಾ ಇರೋದು. ಅಂಡ್ ನನ್ನ ಮಕ್ಳಿಗೆ ನಾನು ಏನೇ ಮಾಡಿದ್ರು ನನ್ ಗಂಡ ಹೇಳಿರೋ, ನನ್ ಗಂಡಂಗ್ ಏನಿತ್ತು ಯೋಜನೆಗಳು, ಅದ್ ನಾನು ಏನೇ ಮಾಡ್ರು ಅದ್ ನನ್ ಮಕ್ಳಿಗೋಸ್ಕರನೇ. ನಂದು ಅಂತ ಏನೂ ಇಲ್ಲ ಇದ್ರಲ್ಲಿ.
100% ಏನೂ ಇಲ್ಲ. ನಾನು ಎಫರ್ಟ್ಸ್ ಹಾಕ್ತಾ ಇದ್ದೀನಿ. ಅವರೊಂದು ಆಶೀರ್ವಾದದಿಂದ ನಾನು ಎಫರ್ಟ್ಸ್ ಹಾಕ್ತಾ ಇದ್ದೀನಿ. ನನ್ನ ಹಾರ್ಡ್ ವರ್ಕ್ ಇಂದ ನಾನು ಇಷ್ಟು ಮಾಡ್ತಾ ಇದ್ದೀನಿ ಅಂತ ಹೇಳಬಲ್ಲೆ. So thank you so much. ನಿಮ್ಮ ಒಂದು ಸಪೋರ್ಟ್ ಇಂದನೂ ಹೌದು, ನಾನು ಇದೆಲ್ಲ ಅಚೀವ್ ಮಾಡೋದಕ್ಕೆ ಸಾಧ್ಯ. ಸಪೋರ್ಟ್, ಬ್ಲೆಸ್ಸಿಂಗ್ಸ್ ಹಿಂಗೆ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ ನಾನು iPhone ಇಂದ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಾನು ಇದೇ ಫೋನಲ್ಲಿ ಹಾಕ್ತೀನಿ, ಓಕೆನಾ? Thank you so much ಎಲ್ರಿಗೂ. Thank you.